ಅಂತೂ ಇಂತೂ ಹಾಸನಕ್ಕೆ ಭೇಟಿಯನ್ನ ನೀಡಿದ್ದಾರೆ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರು. ಸರಣಿ ಹೃದಯಾಘಾತಗಳ ನಂತರವೂ ಜಿಲ್ಲೆಗೂ ಭೇಟಿ ಕೊಟ್ಟಿರಲಿಲ್ಲ, ಆದ್ರೆ ಈಗ ತಮ್ಮ ಹಾಸನ ಜಿಲ್ಲೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಉಸ್ತುವಾರಿ ಸಚಿವ ರಾಜಣ್ಣ ಅವರು ಹಾಸನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಉಸ್ತುವಾರಿ ಸಚಿವರ ಅನುಪಸ್ಥಿತಿಯನ್ನ ಪ್ರಶ್ನೆ ಮಾಡಿತ್ತು ಗ್ಯಾರಂಟಿ ನ್ಯೂಸ್. ಇಂದು ಹಾಸನದಲ್ಲಿ ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ್ದಾರೆ ರಾಜಣ್ಣ. ಹಾಸನದ ಎಲ್ಲ 8 ಡಿಎಚ್ಒಗಳ ಜೊತೆ ಸಚಿವ ಕೆಎನ್ ರಾಜಣ್ಣ ಅವರು ಮೀಟಿಂಗ್ ಮಾಡಿದ್ದಾರೆ. ಸಚಿವರ ಸಭೆಯಲ್ಲಿ ಹಾಸನದ ಡಿಸಿ ಲತಾ ಕುಮಾರಿ ಅವರು, ಇನ್ನು ಡಿಎಚ್ಒ ಅನಿಲ್ ಭಾಗಿಯಾಗಿದ್ದಾರೆ. ಸಚಿವರ ಸಭೆಯಲ್ಲಿ ಇನ್ನು ಸಂಸದ ಶ್ರೇಯಸ್ ಪಟೇಲ್ ಇರ್ಬೋದು, ಶಾಸಕ ಸಿಎನ್ ಬಾಲಕೃಷ್ಣ ಸರಣಿ ಹೃದಯಾಘಾತಗಳ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ. ಇವರೆಲ್ಲರೂ ಕೂಡ ಭಾಗಿಯಾಗಿದ್ರು. ಎಲ್ಲರ ಸಮ್ಮುಖದಲ್ಲಿ ಸಭೆಯನ್ನ ಮಾಡಿ ಏನು ಕಾರಣ ಆಗ್ತಿದೆ ಏನು ಅನ್ನೋದರ ಬಗ್ಗೆ ಬಹಳ ಪ್ರಮುಖವಾಗಿ ಅಲ್ಲಿ ಸಭೆ ಆಗ್ತಿದೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಉಸ್ತುವಾರಿ ಸಚಿವ ರಾಜಣ್ಣ ಅವರು ಎಲ್ಲಿ ಹೋದ್ರು? ಯಾಕಂದ್ರೆ ಹಾಸನದಲ್ಲಿ ಸರಣಿ ಸರಣಿ heart attack ಪ್ರಕರಣಗಳು, ಸಾವು ನೋವಿನ ವಿಚಾರ ಆಗ್ತಾ ಇತ್ತು. ಆ ಬಗ್ಗೆ ಗ್ಯಾರಂಟಿ ನ್ಯೂಸ್ ಪ್ರಶ್ನೆ ಮಾಡಿತ್ತು. ಸಚಿವರು ಎಲ್ಲಿ ಹೋದ್ರು, ಯಾಕೆ ಬರ್ತಾ ಇಲ್ಲ, ಅಲ್ಲಿ ಏನು ಸಮಸ್ಯೆ ಆಗ್ತಿದೆ, ಏನು ಎತ್ತ, ಆರೋಗ್ಯ ಅಧಿಕಾರಿಗಳ ಜೊತೆ ಮಾತನಾಡೋದಿರ್ಬೋದು, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳುವಂತ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ವಿ. ಅದರ ಬೆನ್ನಲ್ಲೇ ಈಗ ಕೆಎನ್ ರಾಜಣ್ಣ ಅವರು ಹಾಸನಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಆರೋಗ್ಯ ಅಧಿಕಾರಿಗಳು, ಡಿಸಿ ಇರ್ಬೋದು, ಎಲ್ಲ ಡಿಎಚ್ಒಗಳ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಏನಾಗ್ತಾ ಇದೆ ಏನು ಈ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಹಾಸನದ ಡಿಸಿ ಆಗಿರುವಂತಹ ಲತಾ ಕುಮಾರಿ ಅವರು ಭಾಗಿಯಾಗಿದ್ದಾರೆ, ಡಿಎಚ್ಒ ಅನಿಲ್ ಕುಮಾರ್ ಅವರಿದ್ದಾರೆ. ಇನ್ನು ಸಚಿವರ ಸಭೆಯಲ್ಲಿ ಸಂಸದ ಶ್ರೇಯಸ್ ಅವರಿದ್ದಾರೆ, ಶಾಸಕ ಸಿಎನ್ ಬಾಲಕೃಷ್ಣ ಇದ್ದಾರೆ. ಈ ಬಗ್ಗೆ ಸರಣಿ ಹೃದಯಾಘಾತಗಳ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಕೆಎನ್ ರಾಜಣ್ಣ ಅವರು. ಮುಂದೆ ಏನು ಮಾಡಬೇಕು, ಯಾಕೆ ಹೀಗಾಗ್ತಿದೆ, ಅದರಲ್ಲೂ ಕೂಡ ಮೃತಪಟ್ಟವರ ಸಂಖ್ಯೆಯಲ್ಲಿ ಹೆಚ್ಚಿನವರು ಒಂದು 20ರಿಂದ 30ರಿಂದ 40 ಹೆಚ್ಚು ಈ ವಯಸ್ಸಿನವರೇ. ಹೀಗಾಗಿ ಹಾಸನದಲ್ಲೇ ಯಾಕನ್ನುವಂತ ಸಭೆ ಆಗ್ತಿದೆ. ಎಸ್, ಇನ್ನು ರಾಜ್ಯದ ಎಲ್ಲರಿಗೂ ಕಡ್ಡಾಯ ಹೃದಯ ತಪಾಸಣೆಗೆ ಚಿಂತನೆಯನ್ನ ಮಾಡಲಾಗ್ತಿದೆ. ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಜೊತೆ ಚರ್ಚಿಸಿ ತೀರ್ಮಾನವನ್ನ ತೆಗೆದುಕೊಳ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ಕಡ್ಡಾಯವಾಗಿ ಹಾರ್ಟ್ ಚೆಕಪ್ ಮಾಡಿಸೋದಕ್ಕೆ ನಿರ್ಧಾರವನ್ನ ಮಾಡ್ತಿದ್ದಾರೆ. ಚಿಕ್ಕ ವಯಸ್ಸಿನವರು, ಮಕ್ಕಳ ಹೃದಯಾಘಾತದ ಸಾವು ನಿಜಕ್ಕೂ ಆಘಾತಕಾರಿಯಾಗಿದೆ. ಶೀಘ್ರದಲ್ಲೇ ಕಡ್ಡಾಯ ಹೃದಯ ಚಿಕಿತ್ಸೆ ತಪಾಸಣೆಗೆ ರಾಜ್ಯ ಸರ್ಕಾರ ಚಿಂತನೆಯನ್ನ ಮಾಡ್ತೀವಿ. ಈ ಸಂಬಂಧ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಜೊತೆ ಒಂದು ಮಾತುಕತೆ ಮಾಡಿ ಮೀಟಿಂಗ್ ನಡೆಸಿ ಎಲ್ಲ ವಿಚಾರವನ್ನ ಒಂದು ಅಂತಿಮ ಹಂತಕ್ಕೆ ತಲುಪುವಂತ ವಿಚಾರವಾಗಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ, ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಕಡ್ಡಾಯವಾಗಿ ಹೃದಯ ತಪಾಸಣೆಯ ಬಗ್ಗೆ ಚಿಂತನೆ ಆಗ್ತಿದೆ. ಯಾಕಂದ್ರೆ ರಾಜ್ಯದೆಲ್ಲೆಡೆ ಹಾಸನದಲ್ಲಿ ಸರಣಿ ಸರಣಿ ಹೃದಯಾಘಾತ ಒಂದು ಕಡೆ ಆದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಇದೇ ರೀತಿಯಾದಂತ heart attack ಪ್ರಕರಣಗಳು ದಾಖಲಾಗ್ತಿದೆ. ಈ ನಿಟ್ಟಿನಲ್ಲಿ ಕಡ್ಡಾಯವಾಗಿ ಹೃದಯ ತಪಾಸಣೆಯ ಬಗ್ಗೆ ಚಿಂತನೆಯನ್ನ ನಡೆಸ್ತೀವಿ ಅನ್ನೋದಾಗಿ ಹಾಸನದಲ್ಲಿ ಸಚಿವ KN Rajanna ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಹೆಚ್ಚಿನ ಚರ್ಚೆ ಕೂಡ ಮಾಡ್ತೀವಿ ಅನ್ನೋದಾಗಿ ಹೇಳಿದ್ದಾರೆ.
ಅಂದ್ರೆ ಜನಗಳು ಎಲ್ಲ ಪ್ಯಾನಿಕ್ ಒಳಗಾಗ್ಬಿಡ್ತಾರಲ್ಲ, ಅವರು ತಪಾಸಣೆ ಮಾಡಿಸ್ಕೊಳ್ಳೋಣಪ್ಪ, ಏನೋ ಇದರಿಂದ ಆಗ್ತಾ ಇದೆಯಂತೆ ಹೋಗ್ತಾ ಇದೆ. ಮನುಷ್ಯನಿಗೆ ಪ್ರಾಣ ಅಂತಕ್ಕಂಥದ್ದು it is a very precious thing. ಅದನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ಅವ್ರಿಗೂ ಜಾಸ್ತಿ ಆಸಕ್ತಿ ಇರ್ತದೆ. ಅವರು ಈ ಪ್ಯಾನಿಕ್ ಒಳಗಾಗಿ ಈ ರೀತಿ ಹೋಗ್ತಾ ಇದ್ದಾರೆ. ಅದರಿಂದ ನಾವು ಕೂಡ ಆಸ್ಪತ್ರೆಗಳಲ್ಲಿ, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿಶೇಷವಾಗಿ ಕಾರ್ಡಿಯಾಲಜಿನಲ್ಲಿ ಯಾರೆಲ್ಲ ಜನ ಬರ್ತಾರೆ ಅವ್ರಿಗೆಲ್ಲ ಕಾರ್ಡಿಯಲ್ ಇದನ್ನ ತಪಾಸಣೆ ಮಾಡುವಂತದಕ್ಕೂ ಕೂಡ ನಾವು ಮಾಡಿಸ್ತೀವಿ. ಅಂದ್ರೆ ಜನಗಳು ಎಲ್ಲ ಪ್ಯಾನಿಕ್ ಒಳಗಾಗ್ಬಿಡ್ತಾರಲ್ಲ, ಅವರು ತಪಾಸಣೆ ಮಾಡಿಸ್ಕೊಳ್ಳೋಣಪ್ಪ, ಏನೋ ಇದರಿಂದ ಆಗ್ತಾ ಇದೆಯಂತೆ ಹೋಗ್ತಾ ಇದೆ. ಮನುಷ್ಯನಿಗೆ ಪ್ರಾಣ ಅಂತಕ್ಕಂಥದ್ದು it is a very precious thing. ಅದನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ಅವ್ರಿಗೂ ಜಾಸ್ತಿ ಆಸಕ್ತಿ ಇರ್ತದೆ. ಅವರು ಈ ಪ್ಯಾನಿಕ್ ಒಳಗಾಗಿ ಈ ರೀತಿ ಹೋಗ್ತಾ ಇದ್ದಾರೆ. ಅದರಿಂದ ನಾವು ಕೂಡ ಆಸ್ಪತ್ರೆಗಳಲ್ಲಿ, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿಶೇಷವಾಗಿ ಕಾರ್ಡಿಯಾಲಜಿನಲ್ಲಿ ಯಾರೆಲ್ಲ ಜನ ಬರ್ತಾರೆ ಅವ್ರಿಗೆಲ್ಲ ಕಾರ್ಡಿಯಲ್ ಇದನ್ನ ತಪಾಸಣೆ ಮಾಡುವಂತದಕ್ಕೂ ಕೂಡ ನಾವು ಮಾಡಿಸ್ತೀವಿ. ಅಂದ್ರೆ ಜನಗಳು ಎಲ್ಲ ಪ್ಯಾನಿಕ್ ಒಳಗಾಗ್ಬಿಡ್ತಾರಲ್ಲ, ಅವರು ತಪಾಸಣೆ ಮಾಡಿಸ್ಕೊಳ್ಳೋಣಪ್ಪ, ಏನೋ ಇದರಿಂದ ಆಗ್ತಾ ಇದೆಯಂತೆ ಹೋಗ್ತಾ ಇದೆ. ಮನುಷ್ಯನಿಗೆ ಪ್ರಾಣ ಅಂತಕ್ಕಂಥದ್ದು it is a very precious thing. ಅದನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ಅವ್ರಿಗೂ ಜಾಸ್ತಿ ಆಸಕ್ತಿ ಇರ್ತದೆ. ಅವರು ಈ ಪ್ಯಾನಿಕ್ ಒಳಗಾಗಿ ಈ ರೀತಿ ಹೋಗ್ತಾ ಇದ್ದಾರೆ. ಅದರಿಂದ ನಾವು ಕೂಡ ಆಸ್ಪತ್ರೆಗಳಲ್ಲಿ, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿಶೇಷವಾಗಿ ಕಾರ್ಡಿಯಾಲಜಿನಲ್ಲಿ ಯಾರೆಲ್ಲ ಜನ ಬರ್ತಾರೆ ಅವ್ರಿಗೆಲ್ಲ ಕಾರ್ಡಿಯಲ್ ಇದನ್ನ ತಪಾಸಣೆ ಮಾಡುವಂತದಕ್ಕೂ ಕೂಡ ನಾವು ಮಾಡಿಸ್ತೀವಿ. ಅಂದ್ರೆ ಜನಗಳು ಎಲ್ಲ ಪ್ಯಾನಿಕ್ ಒಳಗಾಗ್ಬಿಡ್ತಾರಲ್ಲ, ಅವರು.